ತಿಪಟೂರು ನಗರದಲ್ಲಿ ಕೋಡಿ ಸರ್ಕಲ್ನ ರೋಟರಿ ಭವನದ ಪಕ್ಕದಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ಅನುದಾನದಲ್ಲಿ ವಾಲ್ಮೀಕಿ ಭವನದ ಕಾಮಗಾರಿ ನಿರ್ಮಾಣ ಹಂತದಲ್ಲಿದೆ. ಸಂಪೂರ್ಣವಾಗಿ ಇದು ಕಳಪೆ ಕಾಮಗಾರಿಯಾಗಿದೆ ಎಂದು ವಾಲ್ಮೀಕಿ ಸಮಾಜದ ಬಾಂಧವರು ಆಗ್ರಹಿಸಿದರು. ಕೂಡಲೇ ಸ್ಥಳಕ್ಕೆ ತಿಪಟೂರು ಉಪವಿಭಾಗಾಧಿಕಾರಿ ಸಪ್ತಶ್ರೀ ಮತ್ತು ತಹಶೀಲ್ದಾರ್ ಪವನ್ ಕುಮಾರ್ ಭೇಟಿ ನೀಡಿ ಕಳಪೆ ಕಾಮಗಾರಿಯಾಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಂತೆ ಕಾಣ್ತಿದೆ. ಕೂಡಲೇ ಇದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ರು.
ಸದ್ಯದಲ್ಲಿ ಈಗ ಏನು ವಾಟರ್ ಸರಿಗೆ ಮಾಡ್ತಾ ಇಲ್ಲ, ಕ್ಯೂರಿಂಗ್ ಸರಿಗೆ ಮಾಡ್ತಾ ಇಲ್ಲ, ಮತ್ತು ಇಟ್ಟಿಗೆ ಕ್ವಾಲಿಟಿದು ಹಾಕಿಲ್ಲ, ಮತ್ತು ಎಮ್ ಸ್ಯಾಂಡಲ್ಲಿ ಇದು ಮಾಡಿದ್ದಾರೆ, ಜೇಡಿ ಮಣ್ಣು ಉಪಯೋಗಿಸಿದ್ದಾರೆ ಅನ್ನೋದೆಲ್ಲ ಕಂಪ್ಲೇಂಟ್ಸ್ ಬಂದಿದೆ.
ಜೇಡಿ ಮಣ್ಣು ಹಾಕ್ಯವ್ರೆ.
ಸಿಮೆಂಟನ್ನ ಜ ಉಪಯೋಗಿಸ್ತಿಲ್ಲ ಅಂತ ಅದು ಎಲ್ಲ ಕೂಡ ಸ್ಪಾಟಲ್ಲಿ ಸಿಕ್ಕಿರೋ ಸ್ಯಾಂಪಲ್ಸ್ನ we have taken.
ಗಟ್ಟಿಯಾಗಿ ಹೋಗೈತೆ.
ಈ ಥರ ಸಿಮೆಂಟ್ ಮಿಕ್ಸ್ ಮಾಡಿರೋದು ಯಾವುದಿದೆ ಎಲ್ಲಾನು ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೇನು ಇದು ಮಾಡ್ತಿದ್ದೀವಿ. ಆ್ಯಂಡ್ ನಾವು ಡಿ ಸಿ ಅವ್ರಿಗೇನು ಈ ಸ್ಥಳ ಮಾಹಿತಿ ರಿಪೋರ್ಟ್ ಕೊಟ್ಟು ನೆಕ್ಸ್ಟ್ ಈ ಕಾಮಗಾರಿ ಇದು ಏನು ರೆಕ್ಟಿಫಿಕೇಷನ್ ಅಥವಾ ಏನು ಬೇರೆ ಏನು ಪರ್ಯಾಯ ಅನ್ನೋದನ್ನು ಡಿ ಸಿ ಅವ್ರ ಮಾರ್ಗದರ್ಶನ ನಂತರ we will take ಸ್ಥಗಿತ ಮಾಡೋಣ, ಮಾಡ್ತೀವಿ.
ಅಲ್ಲಿವರೆಗೂ ಸ್ಥಗಿತ ಮಾಡ್ತೀರಾ ಕಾಮ?
ಅಲ್ಲಿವರೆಗೂ ಕಾಮಗಾರಿ ಸ್ಥಗಿತ.
ಅಲ್ಲಿಯವರೆಗೂ ಕಾಮಗಾರಿಯನ್ನ ಸ್ಥಗಿತ ಮಾಡಿ ಎಂದು ಸೂಚನೆ ಕೊಟ್ಟಿದ್ದಾರೆ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.